ದಿನಾಂಕ 26-10-2025ರ ಸ್ಥಳ RN Shetty polytechnic ಸಭಾಭವನ, ಬೆಳಗಾವಿ. ರಾಜ್ಯ ಮಟ್ಟದ ಜೂಡೋ ಟೂರ್ನಮೆಂಟ್. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ, ಉಪನಿರ್ದೇಶಕರ ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ ಹಾಗೂ ಶ್ರೀ ಸಿದ್ದರಾಮೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ, ಶಿವಬಸವನಗರ, ಬೆಳಗಾವಿ ಇವರ ಸಂಯುಕ್ತಾಶ್ರಯದಲ್ಲಿ 2025 ಹಾಗೂ 26ನೇ ಸಾಲಿನ ರಾಜ್ಯ ಮಟ್ಟದ ಜೂಡೋ ಸ್ಪರ್ಧೆಯ ಉದ್ಘಾಟನಾ ಸಮಾರಂಭ. ಅಂಡರ್ 14 ಹಾಗೂ ಅಂಡರ್ 17 ಪ್ರಾಥಮಿಕ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಸ್ಪರ್ಧೆಗಳು. ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮಿಗಳು, ಶ್ರೀ ರುದ್ರಾಕ್ಷಿ ಮಠ, ನಾಗನೂರು, ಬೆಳಗಾವಿ ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಶಾಸಕರು, ಉತ್ತರ ವಿಧಾನಸಭಾ ಕ್ಷೇತ್ರ ಬೆಳಗಾವಿ ಹಾಗೂ ಮಾನ್ಯ ಶ್ರೀ ರವಿ ಭಜಂತ್ರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಗರ ವಲಯ ಬೆಳಗಾವಿ ಹಾಗೂ ಮಾನ್ಯ ಶ್ರೀ ಆಂಜನೇಯ ಆರ್ಕೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಗ್ರಾಮೀಣ ವಲಯ ಬೆಳಗಾವಿ, ಮಾನ್ಯ ಶ್ರೀ ಮಿಲಾನಟೆ, ಜಿಲ್ಲಾಧಿಕಾರಿಗಳು SSA, Shri P Hiremath EO, Shri NR Patil EO, ಉಪನಿರ್ದೇಶಕರ ಕಾರ್ಯಾಲಯ ಬೆಳಗಾವಿ, ಶ್ರೀ ಜುನೈದ್ ಪಟೇಲ ಡಿಡಿಪಿಒ ಬೆಳಗಾವಿ, ಶ್ರೀ ಭರತ್ ಬಳ್ಳಾರಿ, ರಾಜ್ಯ ಅಧ್ಯಕ್ಷರು, ಭೀಮಸೇನ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು, ಶ್ರೀಮತಿ ಸಾಧನಾ ಬದ್ರಿ PEO, Shri Ramesh singer, kabaddi world cup referee, Shri Aravalli, ಪ್ರಧಾನ ಕಾರ್ಯದರ್ಶಿ ಪಟೇಲ್ ಪಾಟೀಲ್ ನಾಯಕ್ ಖೋತ್ ರಿಜ್ವಾನ್, Judo game international referees, coaches, PE teachers, team manager, parents, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಜೂಡೋ ಆಟಗಾರರು ಬಹುಸಂಖ್ಯೆಯಲ್ಲಿ ಉಪಸ್ಥಿತರಿರಲಿದ್ದು, ರಾಜ್ಯ ಮಟ್ಟದ ಜೂಡೋ ಪಂದ್ಯಾವಳಿಗಳನ್ನು ಯಶಸ್ವಿಗೊಳಿಸಿದರು. ಇದರಲ್ಲಿ ವಿಜೇತರಾದ ಕ್ರೀಡಾಪಟುಗಳಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯಿಂದ ಶ್ರೇಯ 33 ಕೆಜಿ, ಗಾಯತ್ರಿ 27 ಕೆಜಿ ಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಇಬ್ಬರನ್ನ ಶಾಸಕರಾದ ಸನ್ಮಾನ್ಯ ಶ್ರೀ ಆಸಿಫ್ ಶೇಠ್ ಹಾಗೂ ಇನ್ನುಳಿದ ಅತಿಥಿ ಮಹೋದರಿಯರಿಂದ ಗೌರವಿಸಲಾಯಿತು. ರಾಜ್ಯ ಮಟ್ಟದ ಜೂಡೋ ಪಂದ್ಯಾವಳಿಯನ್ನ ಯಶಸ್ವಿಗೊಳಿಸಲು ನಮ್ಮ ಬೆಳಗಾವಿ ಜಿಲ್ಲೆಯ ಉಪನಿರ್ದೇಶಕರು, ಬೆಳಗಾವಿಯ ದಕ್ಷಿಣ, ಮಾನ್ಯ ಶ್ರೀ ಲೀಲಾವತಿ ಹಿರೇಮಠ ಮೇಡಂ ಹಾಗೂ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು ಶ್ರೀ ಜುನೇದ್ ಪಟೇಲ್ ಸರ್ ಹಾಗೂ ಅವರ ತಂಡದ ಎಲ್ಲ ದೈಹಿಕ ಶಿಕ್ಷಕರುಗಳ ಸಹಾಯದೊಂದಿಗೆ ಹಾಗೂ ಸಿದ್ದರಾಮೇಶ್ವರ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಅವರ ಸಿಬ್ಬಂದಿಯ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.